ಮುಖ್ಯವಾಗಿ ಸಾಗರದ ರಾಮಕೃಷ್ಣ ಶಾಲೆಯಲ್ಲಿ ಆ, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿಯನ್ನು ತಗೊಳ್ಳಂಗಿಲ್ಲ, ತಡೆ ಹಿಡಿಯಲಾಗಿದೆ ಸರ್ಕಾರದಿಂದ, ಆ, ಶಿಕ್ಷಣ ಇಲಾಖೆಯಿಂದ ಅಂತೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಸುದ್ದಿ ಹರಡ್ತಿದೆ. ಕೆಲವು ಪೋಷಕರಿಗೆ ಒಂದು ರೀತಿ ಭಯದ ವಾತಾವರಣ ಆಗಿದೆ. ಇದ್ರ ಬಗ್ಗೆ ಏನಿದೆ ಸರ್, ವಿವರಣೆ ಹೇಳಿ ಸರ್.
ಆ, ನಮಸ್ತೆ, ಜಯರಾಮ್ ಕೃಷ್ಣ. ನಾನು ದೇವರಾಜ್ ಅಂತ ಹೇಳಿ ಆ, ಸಂಸ್ಥೆಯ ಸಂಸ್ಥಾಪಕರು. ಆ, ನಮ್ಮ ರಾಮಕೃಷ್ಣ ವಿದ್ಯಾಲಯ ಈ ಸೊರಬ ಸಾಗರದಲ್ಲಿರ್ತಕ್ಕಂಥ ವಿದ್ಯಾಸಂಸ್ಥೆ ಎರಡು ಸಾವಿರದ ಏಳು ಎಂಟರಲ್ಲಿ ಆರಂಭ ಆಗಿರ್ತಕ್ಕಂಥ ಸಂಸ್ಥೆ. ಸೊ ಒಂದರಿಂದ ಐದನೇ ತರಗತಿ ತನಕ ಪರ್ಮಿಷನ್ ಇದೆ, ಆರರಿಂದ ಏಳಕ್ಕೆ ಪರ್ಮಿಷನ್ ಇದೆ, ಎಂಟರಿಂದ ಹತ್ತಕ್ಕೆ ಪರ್ಮಿಷನ್ ತೆಗೆದುಕೊಂಡು ಆರಂಭದಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನವರೆಗೂ ಕೂಡ ಮಾನ್ಯತೆ ನವೀಕರಣವನ್ನು ಹೊಂದಿದೆ. ಎಸ್ ಎರಡನೇದಾಗಿ ನಮ್ಮ ಶಾಲಾ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಟ್ಟಡದ ಲೈಸೆನ್ಸ್ ಇದೆ, ಎರಡು ಸಾವಿರದ ಆರರಲ್ಲಿ ಕಟ್ಟಡಕ್ಕೊಂದು ಲೈಸೆನ್ಸ್ ಇದೆ. ಸೊ ಆ ನಂತರದಲ್ಲಿ ಆ, ಭವ್ಯವಾಗಿರ್ತಕ್ಕಂಥ ಕಟ್ಟಡ ಎಲ್ಲರೂ ಕೂಡ ಮ್, ನೋಡ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಈ ಸಂಸ್ಥೆ ಯಾವ ಥರ ಇದೆ, ಕಟ್ಟಡಗಳು ಯಾವ ಥರ ಇದೆ ಅಂತ ಗೊತ್ತಿದೆ. ಎಸ್ ಮೇಲೆ ಈ ಕಟ್ಟಡ ಭದ್ರವಾಗಿದೆಯಲ್ಲ ಅನ್ನೋದ್ರ ಬಗ್ಗೆ ಆ, ನಮಗೆ ನಾವು ಶಿಕ್ಷಣ ಶೈಕ್ಷಣಿಕ ಆ, ಇಲಾಖೆಯ ಪ್ರಕಾರ ನಾವು ಬಿಲ್ಡಿಂಗ್ ಸೇಫ್ಟಿ ಸರ್ಟಿಫಿಕೇಟ್ಗೆ ಫೀಸ್ ಕಟ್ಬಿಟ್ಟು ಐದು ಸಾವಿರ ರೂಪಾಯಿ ಫೀಸ್ ಕಟ್ಟಿ ಎನ್ ಎ ಬಿ ಎಲ್ ಲ್ಯಾಬಿಂದ ಟೆಸ್ಟ್ ಮಾಡಿಸಿ ರಿಪೋರ್ಟ್ ಕೊಟ್ಟು, ಆ ರಿಪೋರ್ಟ್ ಮೇಲ್ಗಡೆಗೆ ಇವ್ರು ಯಾರು ಕಾರ್ಯಪಾಲಕ ಇಂಜಿನಿಯರು, ಲೋಕೋಪಯೋಗಿ ಇಲಾಖೆಯವರು, ಪಿ ಡಬ್ಲ್ಯೂ ಡಿ ಅವರು ಆರ್ಡರ್ ಒಂದು ಆರ್ಡರ್ ಕೊಡ್ತಾರೆ ಅವರು. ಸೊ ಯಾವಾಗ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅಂದರೆ ಒಂದು ವರ್ಷಕ್ಕೋಸ್ಕರ ನಾವು ಖುದ್ದಾಗಿ ಸೊ ಖುದ್ದಾಗಿ ಶಾಲೆಗೆ ಭೇಟಿ ನೀಡಿ ಕಟ್ಟಡ ಸುರಕ್ಷತೆ ಬಗ್ಗೆ ಪರಿಶೀಲಾಗಿ ಕಟ್ಟಡವು ನೆಲ ಮತ್ತು ಮೊದಲನೇ ಮಹಡಿ, ಎರಡನೇ ಮಹಡಿ ಹೊಂದಿದ್ದು ಹಾಗೂ ಕೆಲ ಕೊಠಡಿಗಳು ಸಿಮೆಂಟ್ ಶೀಟ್ ಚಾವಣಿ ಹೊಂದಿದ್ದು ಕಟ್ಟಡವನ್ನು ಭೌತಿಕ ಪರಿಶೀಲಿಸಲಾಗಿ ಶಾಲಾ ಕಟ್ಟಡ ಸುಸ್ಥಿತಿಯಲ್ಲಿರುತ್ತದೆ ಅನ್ನೋದನ್ನು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಈ ರಿಪೋರ್ಟ್ ಮೇರೆಗೆ ಈ ರಿಪೋರ್ಟ್ ಮೇರೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ತನಕ ನಮ್ಮದು ನಮ್ಮ ಮಾನ್ಯತೆ ನವೀಕರಣ ಆಗಿದೆ. ಅದು ಕೂಡ ಇದೇ ರೀತಿಯಲ್ಲಿ ಹಿಂದೆ ಅರ್ಜಿಗಳನ್ನು ಬರೆದು, ಸುಳ್ಳು ಸುಳ್ಳು ದಾಖಲೆಗಳನ್ನು, ಮುಖರ್ಜಿಗಳನ್ನು ಬರೆದು, ಈ ಶಾಲೆ ಜಾಗನೇ ಇಲ್ಲ, ಶಾಲೆ ಬಿಲ್ಡಿಂಗೇ ಇಲ್ಲ, ಶಾಲೆ ಮೊದಲೆಲ್ಲ ನಡೀತಿತ್ತು, ಈಗೆಲ್ಲ ನಡೀತಿದೆ, ಆಮೇಲೆ ಹೊಳೆ ಇದೆ, ಶಾಲೆ ಕಟ್ಟಡ ಬೀಳ್ತಾ ಇದೆ ಅನ್ನೋ ದುರುದ್ದೇಶಕ್ಕೋಸ್ಕರವಾಗಿ ಮೇಲಿಂದ ಮೇಲೆ ಅರ್ಜಿಯನ್ನು ಬರೆದು ಕೊನೆಗೆ ಬಿ ಒ ಅವರು, ಡಿ ಡಿ ಪಿ ಅವರು ಕಳೆದ ವರ್ಷ ಈಗ ಅಡ್ಮಿಷನ್ ತೆಗೆದುಕೊಳ್ಬೇಕು ತೆಗೆದುಕೊಡಿ ಅಂತ ಹೇಳಿದರು. ಆ ಮೇರೆಗೆ ಹೈಕೋರ್ಟಿಗೆ ಅಪ್ಲೈ ಮಾಡಿದ್ವಿ. ಹೈಕೋರ್ಟ್ ಏನು ಮಾಡ್ತು ಅಂತಂದರೆ ಈ D D P I B O ಅವರು ನೀಡಿರ್ತಕ್ಕಂತಹ ನೋಟಿಸ್ಗಳನ್ನೆಲ್ಲ ಕ್ವಾಶ್. ಸೊ Liable to be quashed accordingly quashed consequently the notice issued by respondent number five ಅಂದರೆ B O D D P based on annexure K is also hereby quash. ಎಲ್ಲ ನೋಟಿಸ್ಗಳನ್ನ ಕ್ವಾಶ್ ಮಾಡಿ ಡಿ ಪಿ ಐಗೆ ಆರ್ಡರ್ ಮಾಡ್ತು. ಡಿ ಪಿ I ಅಂದರೆ Bangalore commission of D P ಐಗೆ order ಮಾಡ್ತು. Shall pass the orders bearing in the mind of the interest of the students of the petitioner or trust ಅಂತ. ಟ್ರಸ್ಟಿನ ಮಕ್ಕಳ ಹಿತರಕ್ಷಣೆ ಹಿತ ಹಿತಕ್ಕೋಸ್ಕರವಾಗಿ ನೀವು ಡಿ ಪಿ ಅವರು ಬಿ ಒ ಇಂದ ಡಿ ಡಿ ಪಿ ಇಂದ ಮತ್ತು ಟ್ರಸ್ಟಿಂದ ಹೇಳಿಕೆಯನ್ನು ತೆಗೆದುಕೊಂಡು ಮಕ್ಕಳ ಹಿತದೃಷ್ಟಿಗೋಸ್ಕರವಾಗಿ ಅವರಿಗೆ ತೊಂದರೆ ಮಾಡಬಾರ್ದು ಹಾಗೆ ಅಂತೇಳಿ ಆರ್ಡರ್ ಮಾಡಿ. ವಿದ್ಯಾಸಮುದಾಯಕ್ಕೆ ಸಾಮಾನ್ಯವಾಗಿ ಯಾರೂ ಪ್ರಜ್ಞಾವಂತರು ತೊಂದರೆ ಮಾಡೋದಿಲ್ಲ. ಶಾಲೆ ಬೆಳೀತಿರತಕ್ಕಂಥ ದುರುದ್ದೇಶವಾಗಿ ಹಗಲೆಲ್ಲ ಬಿ ಒಗೆ ಲೆಟರ್ ಬರೆಯೋದು, ಡಿ ಡಿ ಪಿ ಲೆಟರ್ ಬರೆಯೋದು, ಕಮಿಷನರೇಟ್ ಬರೆಯೋದು, ಮಕ್ಕಳ ಹಕ್ಕು ಲೆಟರ್ ಬರೆಯೋದು, ಆಮೇಲೆ ನಗರಸಭೆ ಲೆಟರ್ ಬರೆಯೋದು, ಲೋಕಾಯುಕ್ತ ಲೆಟರ್ ಬರೆಯೋದು ಎಲ್ಲ ಮಾಡಿ ತೊಂದರೆ ಕೊಟ್ಟು ಕೊನೆಗೆ ಡಿ ಡಿ ಪಿ ಅವರು ಏನು ನೋಟಿಸ್ ಕೊಟ್ಟರು ಆ ನೋಟಿಸನ್ನು ನಂತರದ ಕೋರ್ಟ್ ಆರ್ಡರ್ ಮೇರೆಗೆ ಅವರು ಮತ್ತೆ ವಾಪಸ್ ತಗೊಂಡವರು. ಇಲ್ಲಿದೆ ಇದು ವಾಪಸ್ ಕೊಡ್ತಕ್ಕಂಥ ಒಂದು ಇದೆ ಏನು ಇಲ್ಲಿ ನೋಡಿ, ಈ ಲೆಟ್ರು ನೋಟಿಸನ್ನು ಇಶ್ಯೂ ಮಾಡಿದೆ ನೋಡಿ. ಇಶ್ಯೂ ಮಾಡಿರ್ತಕ್ಕಂಥ ಈ ನೋಟಿಸ್ಗಳನ್ನೆಲ್ಲ ಪೂರ್ತಿ ಎಲ್ಲ ಇದು ಏನು ಹದಿಮೂರು ಹತ್ತೊಂಬತ್ತು ನಾಲ್ಕು ಇಪ್ಪತ್ನಾಲ್ಕು ಹೋದ ವರ್ಷ ಅಂದು ಈ ಕಚೇರಿಯಿಂದ ನೀಡಿದ ತಿಳುವಳಿಕೆ ನೋಟಿಸ್ ಈ ಮೂಲಕ ಹಿಂಪಡೆಯಲಾಗಿದೆ. D D P A notice ಕೊಟ್ಟು ನೋಟಿಸನ್ನು ಹಿಂಪಡೆಯಲಾಗಿದೆ, ಹಿಂಪಡೆದ ಹಿಂಪಡೆದಾಗಿದೆ. ಹಾಗಾಗಿ ಈ ವರ್ಷನೂ ಕೂಡ ಈ ವರ್ಷ ಇವರ ಒತ್ತಡಕ್ಕೋಸ್ಕರವಾಗಿ ಒತ್ತಡಕ್ಕೋಸ್ಕರವಾಗಿ ಸೊ ಸದ್ಯ ಪರಿಸ್ಥಿತಿಗೆ ಅವರು ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸು ಸುಮ್ಮನೆ ತಾತ್ಕಾಲಿಕವಾಗಿ ಕೊಟ್ಟಿದ್ದಾರೆ. ನಾವು ಮತ್ತೆ ಸ್ಕೂಲಿಗೆ ಬನ್ನಿ, ನೋಡಿ, ವಾತಾವರಣ ಎಲ್ಲ ನೋಡಿ ನೋಡಿ ಆದ್ಮೇಲೆ ನೀವು ಕ್ರಮ ಕೈಗೊಳ್ಳಿ. ಸುಮ್ಮ ಸುಮ್ಮನೆ ಅವ್ರು ಏನೋ ಇದು ಮಾಡ್ತಾರೆ ಅಂತ ನೀವು ಹೆದರ್ಕೋಬೇಡಿ. ಯಾಕಂದರೆ ಸಾವಿರ ಜನ ಪೇರೆಂಟ್ಸ್ಗಳಿದ್ದಾರೆ, ಎಲ್ಲ ಪೇರೆಂಟ್ಸ್ಗಳು ಕೂಡ ಎಜುಕೇಟೆಡ್ ಇದ್ದಾರೆ, ಪ್ರಜ್ಞಾವಂತರಿದ್ದಾರೆ. ಅವರೆಲ್ಲ ಕೂಡ ಸುಮ್ಮ ಸುಮ್ಮನೆ ಶಾಲೆಗೆ ಸೇರ್ತಕ್ಕಂಥ ಕೆಲಸವನ್ನು ಮಾಡೋದಿಲ್ಲ. ಪ್ರತಿಯೊಂದು ನೋಡಿ ನಮ್ಮ ಶಿಸ್ತು, ಸಂಸ್ಕೃತಿ ಮತ್ತು ಶಾಲೆಯ ಸುಮಾರು ಹದಿನಾರು ವರ್ಷಗಳಿಂದ ನಿರಂತರವಾಗಿ S L C hundred percent ಕೊಟ್ಟಿದೆ. ಅದಕ್ಕಿಂತ ಹೆಚ್ಚಾಗಿ ಸಾಗರ ತಾಲೂಕು ಇತಿಹಾಸದಲ್ಲಿ ಎರಡು ಜನ ಎರಡು ವರ್ಷ ಎರಡು ಜನ ವಿದ್ಯಾರ್ಥಿಗಳು ಸ್ಟೇಟಿಗೆ ಫಸ್ಟ್ ರ್ಯಾಂಕ್ ತೊಗೊಂಡು ಸಿಕ್ಸ್ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಫೈವ್ನೇ ತೊಗೊಂಡ್ಕೊಂಡು. ಸೊ ಇದನ್ನೆಲ್ಲ ಇದನ್ನೆಲ್ಲ ನೋಡಿ ಇದೆಲ್ಲ ನೋಡಿ ಶಾಲೆ ತುಂಬ ಚೆನ್ನಾಗಿದೆ, ಒಳ್ಳೆ ಎಜುಕೇಷನ್ ಕೊಡ್ತಾರೆ, ಏನೂ ಸಮಸ್ಯೆ ಇಲ್ಲ ಅಂತ ಪೇರೆಂಟ್ಸ್ಗಳು ತಂಡೋಪತಂಡವಾಗಿ ಬಂದು ಎಲ್ಲ ಕಡೆಯಿಂದ ಬಂದು ನಮ್ಮ ಶಾಲೆಗೆ ಸೇರಿಸಿದ್ದಾರೆ. ಅದಕ್ಕೆ ತಕ್ಕಾಗಿ ಎಜುಕೇಷನ್ನು, ಶಿಸ್ತು ವಗೈರೆಗಳನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಈ ಸಲನೂ ಕೂಡ ಈಗ ಮತ್ತೆ ಕೋರ್ಟಲ್ಲಿ ಕೋರ್ಟಲ್ಲಿ ಆರ್ಡರ್ ಆಗಿದೆ, ಕೋರ್ಟಲ್ಲಿ ಆರ್ಡರ್ ಆಗಿದೆ. ಅವ್ರ ನೋಟಿಸ್ ಮತ್ತೆ ವಾಪಸ್ ಅವ್ರಿಗೆ ಕ್ವ್ಯಾಶ್ ಮಾಡಿ ವಾಪಸ್ ತೆಗೆದುಕೊಳ್ಳೋ ಸ್ಥಿತಿ ಆಗ್ತದೆ. ಆಮೇಲೆ ಈ ವರ್ಷವೂ ಕೂಡ ಕಟ್ಟಡದ ಸುರಕ್ಷತೆ ಬಗ್ಗೆ ಎನ್ ಎ ಬಿ ಎಲ್ ಹುಬ್ಬಳ್ಳಿಯಿಂದ ಹುಬ್ಬಳ್ಳಿಯಿಂದ ಕರೆಸಿ, ಎನ್ ಎ ಬಿ ಎಲ್ ಲ್ಯಾಬಿಂದ ಕರೆಸಿ ಟೆಸ್ಟ್ ಮಾಡಿ, ರಿಬೌಂಡ್ ಟೆಸ್ಟ್ ಮಾಡಿಸಿ ಕಟ್ಟಡ ಭದ್ರವಾಗಿದೆ ಅಂತೇಳಿ ಅದು ಆಧಾರವಾಗಿಟ್ಕೊಂಡು ಪಿ ಡಬ್ಲ್ಯೂ ಡಿ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಭದ್ರವಾಗಿದೆ ಹಾಗೆ ಅಂತ. ಹಾಗಾಗಿ ನಮಗೆ ಬಿಲ್ಡಿಂಗ್ ಸೇಫ್ಟಿ ಇದೆ, ಫೈರ್ ಸೇಫ್ಟಿ ಇದೆ, ಆಮೇಲೆ ಮಕ್ಕಳಿಗೆ ಯೋಗ್ಯವಾಗಿರ್ತಕ್ಕಂತಹ ಕಟ್ಟಡ ಪ್ರತಿಯೊಂದು ಇದೆ. ತಾವೆಲ್ಲರೂ ಕೂಡ ಮೀಡಿಯಾದಲ್ಲೂ ಕೂಡ ನಮ್ಮ ತರಗತಿಗಳನ್ನು, ಶಾಲೆಗಳೆಲ್ಲ ನೋಡಿದ್ದೀನಿ. ಹಾಗಾಗಿ ನೀವೇ ಎಲ್ಲ ಮೀಡಿಯಾದವರೇ ನೋಡಿರೋದ್ರಿಂದ, ಡಿಪಾರ್ಟ್ಮೆಂಟಲ್ಲೂ ನೋಡಿರೋದ್ರಿಂದ ಅವ್ರಿಗೆ ಗೊತ್ತಿದೆ ಶಾಲೆ ಚೆನ್ನಾಗಿದೆ. ಹಾಗೆ ಯಾವುದೇ ಎಲ್ಲೂ ಕೂಡ ಸಮಸ್ಯೆ ಇಲ್ಲ. N A B L test ಮಾಡಿದ್ರಿಂದ ಏನೇನೂ ಸಮಸ್ಯೆ ಇಲ್ಲ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಹಾಗಾಗಿ ಕಟ್ಟಡದ ಬಗ್ಗೆ ಏನೂ ಯಾವುದೇ ಸಮಸ್ಯೆಗಳಿಲ್ಲ. ಹಾಗಾಗಿ ಶಾಲೆ ಪೋಷಕರು ಯೋಚನೆ ಮಾಡಿ ನಮ್ಮ ಶಾಲೆ ಸೇರಿಸಿದ್ದಾರೆ. ಅವ್ರಿಗೆ ಗೊತ್ತಿದೆ, ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದಿಂದ ಶಾಲೆ ಲಕ್ಷಾಂತರ ಜನ ಮಕ್ಕಳಿಗೆ ಎಜುಕೇಷನ್ ಕೊಟ್ಟಿದೆ. ಲಕ್ಷಾಂತರ ಮಕ್ಕಳು ಕೂಡ ಇಲ್ಲಿ ತನಕ ಯಾವ ಥರ ತೊಂದರೆ ಆಗಿಲ್ಲ. ಎಲ್ಲ ಮಕ್ಕಳು ಕೂಡ ಇವತ್ತು ಯೋಗ್ಯವಾಗಿದ್ದ ಜೀವನವನ್ನು ಮಾಡ್ತಾ ಇದ್ದಾರೆ. ದೇಶ ವಿದೇಶಗಳಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ನಮ್ಮ ಮಕ್ಕಳುಗಳಾಗಿದ್ದಾರೆ. ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಪೇರೆಂಟ್ಸ್ ಭರವಸೆ ಇರೋದ್ರಿಂದ, ಮೇಲಾಗಿ ಈ ಥರ ನೋಟ್ಸ್ ಕೊಟ್ಟರೂ ಕೂಡ ನೋಟ್ಸ್ ಕೊಟ್ಟರೂ ಕೂಡ ಯಾವ ಪೋಷಕರು ಕೂಡ ಇದುವರೆಗೆ ನಮಗೊಂದು ಮಾತನ್ನು ಕೇಳಿಲ್ಲ, ಸರ್ ಏನು ಸರ್, ಹೇಗೆ ಸರ್ ಅಂತ ಕೇಳಿ. ಅವ್ರಿಗೆ ಅವ್ರಿಗೆ ಒಂದು ಭರವಸೆ ಇದೆ, ರಾಮಕೃಷ್ಣ ಶಾಲೆ ಎಂದಿದ್ದು ಎಂದಿದ್ರೂ ಕೂಡ ಮಕ್ಕಳಿಗೆ ಸರಿಯಾದ ವ್ಯವಸ್ಥೆಯನ್ನು ಮಾಡಿಕೊಡುತ್ತೆ ಅಂತಕ್ಕಂಥ ಬಲವಾದ ನಂಬಿಕೆ ಮೊದಲಿದ್ದರಿಂದ ನಾವು ಅದನ್ನು ಪೋಷಕರ ಒಂದು ಬೆಂಬಲದಿಂದ, ಅವರ ಸಹಕಾರದಿಂದ, ಅವರ ಅಭಿಮಾನದಿಂದ ಅದು ಮೇಂಟೈನ್ ಮಾಡ್ಕೊಂಡು ಹೋಗಿದ್ದರಿಂದ ಯಾವುದೇ ಥರದ ಸಮಸ್ಯೆ ಇಲ್ಲದೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಯಾವುದೇ ಪೋಷಕರು ಈ ಬಗ್ಗೆ, ಶಾಲೆ ಬಗ್ಗೆ ಯಾವ ಥರದ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಎಂದಿನಂತೆ ಶಾಲೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಎನ್ ಎಂದೂ ಯಾವತ್ತಾವತ್ತೂ ನಡ್ಕೊಂಡು ಹೋಗ್ತದೆ. ಯಾರು ಬಂದು ಮಕ್ಕಳ ಹಕ್ಕು ಯಾರಾದ್ರೂ ಬಂದು ಹೇಳಿ, ಬಂದರೆ ನೋಡ್ಕೊಂಡು ಹೋದ್ರು, ನೋಡ್ಕೊಂಡು ಹೋಗಿ ತುಂಬ ಚೆನ್ನಾಗಿದೆ ಅಂತ ಹೇಳಬೇಕು. ಜೊತೆಗೆ ನಮ್ಮ ಡಿಪಾರ್ಟ್ಮೆಂಟ್ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತಲೂ ಕೇಳ್ಕೊಂಡು ಹೋಗಿ ಮಕ್ಕಳ ಹಕ್ಕು ಆಯೋಗದವರು. ಹಾಗಾಗಿ ಎಲ್ಲೂ ಕೂಡ ಯಾವುದೇ ಥರದಲ್ಲಿ ಸಮಸ್ಯೆ ಸಮಸ್ಯೆಗಳಿಲ್ಲ ಅಂತೇಳಿ ಹೇಳ್ತಾ, ಆಮೇಲೆ ಕಟ್ಟಡದ ಬಗ್ಗೆ ಡಿ ಸಿಯಿಂದ ಆರ್ಡರ್ ಮಾಡಿಸಿದ್ರು. ಆ ಆರ್ಡ್ರನ್ನು ಆರ್ಡ್ರನ್ನು ನಮ್ಮ ಹೈಕೋರ್ಟು ಸ್ಟೇ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಯಾರು ಕೂಡ ಶಾಲೆ ಕಟ್ಟಡಗಳನ್ನ ಇತ್ಯಾದಿಗಳನ್ನ ಮುಟ್ಟಬಾರ್ದು ಅಂತಲೂ ಕೂಡ ಆರ್ಡರ್ ಮಾಡಿದ್ರು. ಹಾಗಾಗಿ ಶಾಲೆ ಬಂದೋಬಸ್ತಾಗಿದೆ, ಕಟ್ಟಡಗಳು ಯೋಗ್ಯವಾಗಿದ್ದಾವೆ, ಫೈರ್ ಸೇಫ್ಟಿ, ಬಿಲ್ಡಿಂಗ್ ಸೇಫ್ಟಿ, ಆಮೇಲೆ ಹೈಲಿ ಟ್ರೈನ್ ಟೀಚರ್ಸ್ ಎಲ್ಲ M A B Ed, M S C B Ed, B A B Ed, B S C B Ed ಆಗಿರ್ತಕ್ಕಂಥ ಟೀಚರ್ಸ್ಗಳೇ ನಮ್ಮಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ. ಸುಮಾರು ಹದಿನೆಂಟು ವರ್ಷಗಳಿಂದ ಕೂಡ ಟೀಚರ್ಸ್ಗಳು ಇವತ್ತು ನಮ್ಮಲ್ಲಿ ಇದ್ಕೊಂಡು ವರ್ಕ್ ಮಾಡ್ತಾ ಹೋಗ್ತಿದ್ದಾರೆ. ಯಾರ್ದು ಕೂಡ ಈ ಸಮಸ್ಯೆ ಇಲ್ಲ, ಯಾವ ಪೋಷಕರದ್ದು ಕೂಡ ಇರ್ತಕ್ಕಂಥ ಸಮಸ್ಯೆ ಇಲ್ಲ. ಹಾಗಾಗಿ ನಾವು ಎಂದಿನಂತೆ ಶಾಲೆ ನಿರಂತರ ನಡೆಸ್ಕೊಂಡು ಹೋಗ್ತೀವಿ, ಏನೂ ಸಮಸ್ಯೆ ಇಲ್ಲ. ಪೋಷಕರ ಮತ್ತು ಸಾರ್ವಜನಿಕರ ಸಹಕಾರ ಶಾಲೆ ಮೇಲೆ ಸದಾ ಇರಲಿ. ಇನ್ನೂ ಹೆಚ್ಚಿನ ಪ್ರಮಾಣದ ಶಿಕ್ಷಣ ಕೊಡಲಿಕ್ಕೆ ಎಲ್ಲ ಕೂಡ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಏನೋ ಕೃಷ್ಣ.